Hello friends, welcome back to my YouTube channel. ಭಾನುವಾರದ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೇ ವಿಡಿಯೋಗಳನ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಸಂಚಿಕೆಯ ಮೊದಲಿಗೆ ಗೋಪಾಲ್ ಅವರು ಮತ್ತೆ ಕಾಳಿಯವರು ಕುತ್ಕೊಂಡು ಕುಡಿತಿರುವಾಗ ಕಾಳಿಯವರು, ಬಾವೋ ಅಷ್ಟೇ ಅಲ್ಲ, ಇನ್ನೂ ಚೂರು ಮುಂದಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು ಆಯ್ತದ ಬುಡ್ಲಾ ಅಂತ ಹೇಳಿದಾಗ ಮತ್ತೆ ಕಾಳಿಯವರು, ಬಾವೋ ನೋಡಿಲಿ ಅದಾಗದೆ ಆಗಕ್ಕಿಲ್ಲ, ನಾವೇ ಮುಂತಗ ಹೋಗ್ಬೇಕು ಅಂತ ಹೇಳಿದಾಗ ಗೋಪಾಲ್ ಅವರು ಹಂಗಂತೀಯಾ ಅಂತ ಹೇಳ್ತಾರೆ. ಆಗ ಕಾಳಿಯವರು ಮತ್ತೆ, ಬಾವೋ ನಿಂತ ಒಂದು ವಿಷಯ ಕೇಳ್ತೀನಿ, ಏನು ಅನ್ಕೋಬಾರ್ದು ಅಂತ ಹೇಳಿದಾಗ ಗೋಪಾಲ್ ಅವರು ಏನು ಅನ್ಕೊಳಗಿಲ್ಲ ಹೇಳ ಅಂತ ಹೇಳಿದಾಗ ಕಾಳಿಯವರು, ಮತ್ತೆ ನಿಂಗೆ ಈ ಮ್ಯಾಕ್ಸಿ ಬಗ್ಗೆ ಏನು ಅನ್ಸ್ತತಿ ಅಂತ ಕೇಳಿದಾಗ ಗೋಪಾಲ್ ಅವರು, ಅವನು ಪರದೇಶದವನಾದರೂ ಒಳ್ಳೆ ಹುಡುಗ ಅಂತ ಹೇಳ್ತಾರೆ. ಅವನು ಒಳ್ಳೆ ಹುಡುಗ ಸರಿ, ಆದರೆ ಹೊರದೇಶದಿಂದ ಇಲ್ಲಿಗೆ ಬಂದವನು, ಇಲ್ಲಿನ ಹುಡುಗಿನ ಮದುವೆ ಆಯ್ತಾನೆ ಅಂದಾಗ ಅಂತ ಕೇಳಿದಾಗ ಗೋಪಾಲ್ ಅವರು, ಅದು ಅವ್ರವ್ರ ಇಷ್ಟ ಕಲ ಅಂತ ಹೇಳ್ತಾರೆ. ಆಗ ಮತ್ತೆ ಕಾಳಿಯವರು, ಬಾವೋ ಬೇರೆ ವಿಷಯ ಬಿಟ್ಟಾಕು, ಈಗ ನಿನಗೆ ಒಬ್ಳು ಮಗಳಿದ್ದಾಳೆ ಅಂತ ತಿಳ್ಕೊ, ಅವಳು ಪಾರಿನವನ್ನ ಮದುವೆ ಆಯ್ತೀನಿ ಅಂದ್ರೆ ನೀನೇನ್ ಮಾಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು, ಅವ್ರ ಸಂಪ್ರದಾಯನೇ ಬೇರೆ, ನಮ್ಮ ಸಂಪ್ರದಾಯನೇ ಬೇರೆ ಕಲ, ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಆಯ್ಕಿಲ್ಲ ಅಂತ ಹೇಳ್ತಾರೆ. ಆಗ ಕಾಳಿಯವರು, ಪಕ್ಕ ಆಯ್ಕಿಲ್ಲ ತಾನೇ ಅಂತ ಕೇಳಿದಾಗ ಗೋಪಾಲ್ ಅವರು, ಖಂಡಿತ ಆಯ್ಕಿಲ್ಲ ಕಲಾ ಅಂತ ಹೇಳ್ತಾರೆ. ಆಗ ಕಾಳಿಯವರು ಮತ್ತೆ ಮನ್ಸಲ್ಲೇ ಸದ್ಯ ನನ್ನ ದಾರಿಗೆ ಅಡ್ಡ ಇಲ್ಲ ಅಂತ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಕಾಳಿಯವರು ಗೋಪಾಲ್ ಅವ್ರಿಗೆ, ಬಾವೋ ನಿಂತವು ಮತ್ತೊಂದು ವಿಷಯ ಕೇಳಲ್ಲ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಬಾಟಲ್ ಕಡೆ ಕೈ ತೋರಿಸಿ, ಇದು ಖಾಲಿಯಾಗೋ ಒಳಗೆ ಏನೇನು ಕೇಳ್ತೀಯ ಎಲ್ಲ ಕೇಳ್ಕೊಬಿಡು ಅಂತ ಹೇಳ್ತಾರೆ. ಅದಕ್ಕೆ ಕಾಳಿಯವರು, ಬಾವೋ ನಿನಗೆ ಸಹನನ್ ನೋಡಿದ್ರೆ ಕಳ್ ಚುರುಕನ್ನಕ್ಕಿಲ್ವೇ ಅಂತ ಕೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು ದುಃಖ ಮಾಡಿಕೊಂಡು, ಬರೀ ಚುರುಕನ್ನೋದಷ್ಟೇ ಅಲ್ಲ ಕಲ, ಹೊಟ್ಟೆ ಒಳಗೆ ಬೆಂಕಿ ಇದ್ದಂಗೆ ಆಯ್ತದೆ, ಬಾಳ್ ಬದುಕಬೇಕಾದವಳು, ಅವಳ ಜೀವನ ಹೆಂಗಾಯ್ತು ನೋಡು ಅಂತ ದುಃಖದಲ್ಲಿ ಹೇಳ್ತಿರುವಾಗ ಕಾಳಿಯವರು, ಪಾಪ ಬಾವೋ ಬಾಳಿ ಬದುಕಬೇಕಾದವಳು ಒಲೆ ಮುಂದೆ ಬೆಂದು ಬೇಯ್ತವಳೆ ಅಂತ ಹೇಳಿದಾಗ ಗೋಪಾಲ್ ಅವರು, ಇದನ್ನಲ್ಲ ಆ ಮುರಳಿ ಮೇಷ್ಟ್ರು ನನ್ನ ಮಗಳಿಗೆ ಹಿಂಗ್ ಮಾಡಬಾರ್ದಾಗಿತ್ತು, ಏನ್ ಮಾಡಕ್ಕಾಗ್ತದೆ, ಎಲ್ಲ ವಿಧಿನೇ ಅಂತ ಹೇಳಿದಾಗ ಕಾಳಿಯವರು, ಏ ಬಾವೋ ನೀನ್ ಮನ್ಸ್ ಮಾಡಿದ್ರೆ ವಿಧಿನೇ ಬದಲಾಯಿಸ್ಬೋದು ಅಂತೀನಿ ಅಂತ ಹೇಳಿದಾಗ ಗೋಪಾಲ್ ಅವರು, ಏ ಅದೆಂಗ್ಲ ಆಯ್ತದೆ ಅಂತ ಕೇಳ್ತಾರೆ. ಆಗ ಕಾಳಿಯವರು, ಸಹನಂಗೆ ಇನ್ನೊಂದು ಮದುವೆ ಮಾಡಿಸಿದ್ರೆ ಆಯ್ತಲ್ಲ ಅಂತ ಹೇಳಿದಾಗ ಗೋಪಾಲ್ ಅವರು ಖುಷಿಯಿಂದ, ಇಷ್ಟು ದಿವಸ ಈ ವಿಷಯ ನನ್ನ ತಲೆಗೆ ಹೊಳೆದಿರ್ಲಿಲ್ಲ ಕಲ ಅಂತ ಹೇಳಿದಾಗ ಕಾಳಿಯವರು, ಬಾವೋ ಹೊಳ್ಸಕ್ಕೆ ಅಂತಾನೆ ನಾನು ಇವನಿ, ಬಾವೋ ನೀನು ಹ್ಞೂ ಅಂತ ಒಪ್ಕೊಂಡ್ರೆ ಸಹನನ್ನ ನಾನೇ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗೋಪಾಲ್ ಅವರು ಸ್ವಲ್ಪ ಹೊತ್ತು ಶಾಕಲ್ಲಿದ್ದು ಆಮೇಲೆ, ಕಾಳಿ ಎಂಥ ದೊಡ್ಡ ಮನ್ಸು ಕಲಾ ನಿಂದು, ನನ್ನ ಮಗಳಿಗೆ ಬಾಳ್ ಕೊಡ್ತೀನಂತ ಹೇಳ್ತೀಯಲ್ಲ, ಗ್ರೇಟ್, ನೀನು ದೇವರು ಕಾಳಿ, ನೀನು ಇನ್ಮೇಲೆ ನನ್ನ ಅಳಿಮಯ್ಯ ಕಾಳಿ ಅಂತ ಹೇಳಿದಾಗ ಕಾಳಿಯವರು, ಬಾವೋ ನೀನು ದಿಟ್ಟವಾಗ್ಲೂ ನನ್ನ ಒಪ್ಕೊಂಬಿಟ್ಟಿಯಾ, ಬಾವೋ ನೀನು ಒಪ್ಕೊಬಿಟ್ರೆ ಮುಗೀತು ಕಲ ಬಿಡು, ಈಗ ಅರ್ಜೆಂಟಾಗಲಿ ನಿನ್ನ ಬಾಯಿಗೆ ಸಿಹಿ ಹಾಕಬೇಕು ಅನಿಸ್ತಿದೆ, ಆದರೆ ಅದಿಲ್ಲ.
ಖಾರ ಹಾಕ್ಬಿಡ್ತೀನಿ ಅಂತ ಗೋಪಾಲ್ ಅವ್ರ ಬಾಯಿಗೆ ಖಾರ ತುರುಕ್ತಾರೆ. ಇನ್ಮ್ಯಾಕ್ ನೋಡ್ತಿರೋ ನಾನು ಸಹನನ್ ಹೆಂಗ್ ನೋಡ್ಕೊಂತೀನಿ ಅಂತ. ಬಾವೋ ಸಹನ ನೆಲದ ಮ್ಯಾಕೆ ಕಾಲೇ ಇಡಬಾರ್ದು, ಹಂಗೆ ಹಂಗೆ ನೋಡ್ಕೋತೀನಿ ಅಂತ ಖುಷಿಯಿಂದ ಹೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು ಸ್ಯಾನೆ ನೊಂದ್ಕೊಂಬಿಟ್ಟವಳೆ ಕಲ, ನೋಯಿಸ್ಬೇಡ ಅವಳನ್ನ ಅಂತ ಹೇಳ್ತಾರೆ. ಅದಕ್ಕೆ ಕಾಳಿಯವರು, ಇಲ್ಲ ಬಾವೋ ಖಂಡಿತವಾಗ್ಲೂ ನೋಯ್ಸಲ್ಲ ಬಾವೋ, ನೀನೇನೋ ಒಪ್ಕೊಬಿಟ್ಟೆ, ಆದ್ರೆ ಸಹನ ಇನ್ನೂ ಒಪ್ಕೊಳ್ಳಿಲ್ವಲ್ಲ ಅಂತ ಹೇಳಿದಾಗ ಗೋಪಾಲ್ ಅವರು ಒಪ್ಸೋ ಅಂತ ಹೇಳ್ತಾರೆ. ಅದಕ್ಕೆ ಕಾಳಿಯವರು, ಏ ಬಾವೋ ನನಗೆ ಒಪ್ಸೋಕ್ ದಿಗ್ಲಾಯ್ತೆ ಅಂತದೆ, ನಿನಗೆ ಒಪ್ಸೋಕೆ ಹೇಳಿದ್ದು ಬಾವೋ ಬಾವೋ ನೀ ನನ್ನ ಮುದ್ದು ಬಾವೋ ಅಲ್ವೇ, ನೀನೇ ಹೆಂಗಾರ ಮಾಡಿ ಸಹನಂತವ್ ಮಾತಾಡಿ ಒಪ್ಸು ಅಂತ ಹೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು ಅಷ್ಟೇ ತಾನೇ ಒಪ್ಸ್ತೀನಿ ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಕಾಳಿಯವರು, ಏ ಬಾವೋ ಬರೀ ಬಾಯ್ನಾಗ ಹೇಳಿದ್ರೆ ಸಾಲಕ್ಕಿಲ್ಲ ಅಂತ ಹೇಳಿ ಅವ್ರ ಹತ್ರ ಇದ್ದ ರಿಂಗನ್ನ ತೋರಿಸಿ, ಇಲ್ಲೋಡು ಇದನ್ನ ಸಹನನ್ ಕೈ ಕೊಟ್ಟು ನನ್ನ ಒಪ್ಕೊಳಕ್ ಹೇಳು, ಸಹನನನ್ನ ಒಪ್ಕೊಂಡ್ರೆ ಇದನ್ನ ಅವಳ ಬೆಳ್ಳಿಗೆ ಹಾಕೊಳಕ್ ಹೇಳು ಅಂತ ಹೇಳಿ ಆ ರಿಂಗನ್ನ ಗೋಪಾಲ್ ಅವ್ರ ಕೈಗೆ ಕೊಡ್ತಾರೆ. ಆಗ ಗೋಪಾಲ್ ಅವರು, ಕಾಳಿ ಇದನ್ನ ಹೊತ್ತಾರೆ ಹೊತ್ತಾರೆ ಅವಳಿಗೆ ಕೊಟ್ಟು ಅವಳ ಬೆರಳಿಗೆ ಹಾಕ್ಸಿ ಒಪ್ಪಿಸ್ತೀನಿ ಕಲ ಅಂತ ಹೇಳಿದಾಗ ಕಾಳಿಯವರು ತುಂಬ ಖುಷಿಯಿಂದ ಬಾವೋ ಬಾವೋ ಅಂದ್ರೆ ನನ್ನ ಮುದ್ದು ಬಾವ ಅಂತ ಹೇಳಿ ಒಂದು ಹಗ್ ಮಾಡ್ತಾರೆ. ಹಾಗೆ ಒಂದು ಕಿಸ್ ಕೊಡ್ತಾರೆ. ಆಗ ಗೋಪಾಲ್ ಅವರು, ಏ ಥು ಕುಡ್ದಿದೀಯಾ, ಬಾಯ್ ಹಂಗೆ ವಾಸನೆ ಬತ್ತೈತೆ, ನನ್ನ ಹತ್ರ ಬರ್ತೀಯಲ್ಲ ಅಂತ ಹೇಳಿದಾಗ ಕಾಳಿಯವರು, ಕುಡ್ದಿನ ಏ ಬಾವೋ ನನಗೆ ಕುಡ್ದಷ್ಟೇ ಖುಷಿ ಆಯ್ತದೆ ಅಂತ ಹೇಳ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಪುಟ್ಟಕ್ಕನ ಮನೇಲಿ ಹೊಸ ಮೆಸ್ಸಿಗೆ ಬೇಕಾಗಿರೋ ವಸ್ತುಗಳನ್ನ ಆಟೋದಲ್ಲಿ ಇಡ್ತಿರುವಾಗ ಪುಟ್ಟಕ್ಕನವರು ಬಂದು ಗೋಪಾಲ್ ಅವ್ರಿಗೆ ಹೊಸ ಮೆಸ್ಸಿಗೆ ಏನೇನು ಸಾಮಾನು ಬೇಕು ಎಲ್ಲ ತಕೊಂಡಿದೀಯಾ ಅಂತ ಕೇಳ್ತಾರೆ. ಆಗ ಗೋಪಾಲ್ ಅವರು ತೂರಾಡ್ತಾ, ಹಾ ಎಲ್ಲ ತಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕವರು, ಏ ಏನಾಯ್ತು, ಇದ್ಯಾಕೆ ಹಿಂಗ್ ತೂಗಾಡ್ತಿದೀಯೇ ಅಂತ ಕೇಳಿದಾಗ ಗೋಪಾಲ್ ಅವರು, ಹೇ ನಿದ್ದೆಗಂಡು ಪುಟ್ಟಮ್ಮಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಯಾಕೆ ರಾತ್ರಿ ಸರಿಯಾಗಿ ನಿದ್ದೆ ಮಾಡ್ಲಿಲ್ವೇ ಅಂತ ಕೇಳಿದಾಗ ಗೋಪಾಲ್ ಅವರು, ಏ ಏನಿಲ್ಲ ನಾನು ಸರಿಯಾಗಿವ್ನಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರಿಗೆ ಏನೋ ಸ್ಮೆಲ್ ಬರುತ್ತೆ. ಪುಟ್ಟಕ್ಕ ಅವರು, ಏನೋ ವಾಸನೆ ಬತ್ತೈತಲ್ಲ ಅಂತ ಹೇಳಿದಾಗ ಗೋಪಾಲ್ ಅವರು ಬಾಯಿ ಮುಚ್ಕೊಂಡು, ಏನೋ ವಾಸನೆನಾ, ಏ ಹಂಗೇನಿಲ್ಲ ಪುಟ್ಟಮ್ಮಿ, ಏನೇನೋ ಸುಮ್ಕೆ ಹೇಳ್ಬೇಡ ನೋಡು, ನೆಲ ಸರಿಗಿಲ್ಲ ಅದಕ್ಕೆ ಏನೋ ಕಾಲು ತಡವರ್ಸ್ತು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಅಲ್ಲ ಕಣೆಯ, ಈ ಸೀಮೆಣ್ಣೆ ಎಲ್ಲೋ ಚೆಲ್ಲೋಗಿರ್ಬೇಕಪ್ಪ ಅಂತ ಹುಡ್ಕಾಡ್ತಿರುವಾಗ ಗೋಪಾಲ್ ಅವರು, ಹಾ ಈ ಪಾತ್ರೆಗಳಿದ್ವಲ್ಲ ಅದ್ರ ಮಧ್ಯೆ ಸೀಮೆಣ್ಣೆ ಡಬ್ಬಿ ಇತ್ತು, ಬಿದೋಗಿತ್ತು, ಪಾತ್ರೆಗಳಿಗೆ ಅಂಟ್ಕೊಂಡೈತೆ ಅಂತ ಹೇಳಿದಾಗ ಪುಟ್ಟಕ್ಕ ಅವರು, ಅದಕ್ಕೆ ಅದಕ್ಕೆ ಪಾತ್ರೆಗಳು ವಾಸನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಗೋಪಾಲ್ ಅವರು ಮನ್ಸಲ್ಲೇ, ಎಲ್ಲೋ ನಿನ್ನೆ ಕುಡ್ದಿದ್ ಪುಟ್ಟಮ್ಮಿಗೆ ಗೊತ್ತಾಯ್ತು ಅನ್ಕೊಂಡೆ, ಸದ್ಯ ಗೊತ್ತಾಗಿಲ್ಲ, ಹಾಳಾದ್ದು ಈ ತಲೆಭಾರ ಇಳಿತಾನೇ ಇಲ್ಲ ಅಂತ ಅನ್ಕೊಳ್ತಾ ಇರುವಾಗ ಸಹನಾ ಅವರು ರಂಗೋಲಿ ಹಾಕ್ತಾ ಇರ್ತಾರೆ. ಅಲ್ಲಿಗೆ ಸುಮಾ ಅವ್ರು ಬಂದು, ಅಕ್ಕ ಹೊಸ ಮೆಸ್ ಪೂಜೆಗೆ ಈ ಡ್ರೆಸ್ ಚೆನ್ನಾಗಿದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಸಹನಾ ಅವರು, ನೀನ್ ಹೆಂಗೆ ಇದ್ರು ರಾಜ್ಕುಮಾರಿ ಹಂಗೆ ಕಾಣ್ತೀಯ ಅಂತ ಹೇಳ್ತಾರೆ. ಅದಕ್ಕೆ ಸುಮಾ ಅವರು ತುಂಬಾ ಖುಷಿಯಿಂದ, ಇದೇ ಖುಷಿಗೆ ಒಂದ್ ಸೆಲ್ಫಿ ತಗೊಳ್ಳೋಣ ಅಂತ ಸಹನ ಅವ್ರ ಜೊತೆ ಸೆಲ್ಫಿ ತಗೋತಾ ಇರ್ತಾರೆ. ಹಾಗೆ ಅಲ್ಲಿಗೆ ಕಾಳಿ ಅವ್ರು ಬಂದು ಸಹನ ಅವರಿಗೆ, ಅವಿ ಶುಭೋದಯ ಕಣವಿ ಅಂತ ಹೇಳ್ತಾರೆ. ಸಹನ ಅವರು ಕಾಳಿಯವರನ್ನ ನೋಡಿ, ಏನ್ಲಾ ಈಟ್ ಬಿರ್ನೆ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಕಾಳಿಯವರು, ಏ ಇದೇನು ಹಿಂಗೆ ಕೇಳ್ತೀಯ, ಇವತ್ತು ಮೆಸ್ ಓಪನಿಂಗ್ ಪೂಜೆ ಅಲ್ವೇ ಅದಕ್ಕೆಯ ಅಂತ ಹೇಳಿದಾಗ ಸಹನವರು, ಹ್ಞೂ ಸರಿ ಆಯ್ತು ಬಿಡು, ನಾವೆಲ್ಲರೂ ಒಟ್ಟಿಗೆ ಹೊರಡುಮ ಅಂತ ಹೇಳಿ ಸಹನ ಅವರು ರಂಗೋಲಿ ಬಿಡ್ತಿರ್ತಾರೆ. ಆಗ ಕಾಳಿಯವರು ಸಹನ ಅವ್ರ ಕೈ ನೋಡ್ತಾ, ಇದೇನಿದು ಸಹನ ನಾನು ಕೊಟ್ಟಿರೋ ಉಂಗ್ರನ ಬೆಳ್ಳಿ ಹಾಕೊಂಡವಳು ಇಲ್ಲೋ ಅಂತ ಗೊತ್ತಾತಿಲ್ವಲ್ಲ ಅನ್ಕೊಂಡು, ಅವಿ ಇದೇನವಿ ಕೈಗೆಲ್ಲ ಬಣ್ಣ ಮೆತ್ಕೊಂಡಿದ್ಯಾ ಅಂತ ಸಹನ ಅವ್ರನ್ನ ಕೇಳ್ತಾರೆ. ಅದಕ್ಕೆ ಸಹನವರು, ಬಣ್ಣ ತುಂಬ್ತಾ ಇದ್ದೀನಿ, ಬಣ್ಣ ಆಗೈತೆ ಅಂತ ಹೇಳ್ತಾರೆ. ಆಗ ಕಾಳಿಯವರು, ಆದ್ರೂ ಪರವಾಗಿಲ್ಲ, ನಿನ್ ಕೈನಾಗೆ ಬಣ್ಣ ಹೆಂಗ್ ಕಾಣ್ತದೆ ಅಂತ ತೋರ್ಸವಿ ಅಂತ ಹೇಳ್ತಾರೆ. ಅದಕ್ಕೆ ಸಹನವರು, ಹೆಂಗ್ ಕಾಣ್ತೈತೆ, ಬಣ್ಣ ತುಂಬ್ತಿದ್ದೀನಿ, ಕೈ ಎಲ್ಲ ಬಣ್ಣ ಆಗಿರ್ತೈತೆ ಅಂತ ಹೇಳ್ತಾರೆ. ಆಗ ಕಾಳಿಯವರು ಮತ್ತೆ, ಆದ್ರೂ ಪರವಾಗಿಲ್ಲ ಒಂದ್ಕಿತ ತೋರ್ಸು ಅಂತ ಹೇಳಿದಾಗ ಸಹನವರು, ಹಾ ನೋಡು ಅಂತ ಅವ್ರ ಕೈನ ಕಾಳಿಗೆ ತೋರಿಸ್ತಾರೆ. ಕಾಳಿಯವರು ಅದನ್ನ ಮುಂದೆ ಹಿಂದೆ ತಿರ್ಸಿ ನೋಡ್ತಾರೆ. ಆಗ ಸಹನವರು, ನೋಡ್ದ್ಯಾ ಈಗ್ಲಾರು ನನ್ನ ಬಣ್ಣ ತುಂಬಕ್ ಬಿಡ್ಲಾ ಅಂತ ಹೇಳಿ ಬಣ್ಣ ತುಂಬ್ತಾ ಇರುವಾಗ ಕಾಳಿಯವರು ಮನ್ಸಲ್ಲೇ, ಸಹನಾ ನಾನು ಕೊಟ್ಟಿರೋ ರಿಂಗ್ನ ಹಾಕೊಂಡ್ಲೇ ಇಲ್ಲ, ಹಂಗಾರೆ ಸಹನಂಗ್ ನನ್ ಮ್ಯಾಕೆ ಪಿರುತಿ ಇಲ್ವಾ, ಇಲ್ಲ ಭಾವ ನಾನು ಕೊಟ್ಟಿರೋ ಉಂಗ್ರನ ಕೊಟ್ಟೇ ಇಲ್ವಾ ಅಂತ ಯೋಚನೆ ಮಾಡ್ತಿರುವಾಗ ಅಲ್ಲಿಗೆ ಗೋಪಾಲ್ ಅವರು ಬಂದು, ಏ ಇಲ್ಲಿ ನಿಂತ್ಕೊಂಡು ಏನ್ಲ ಮಾಡ್ತಿದ್ಯಾ, ಬಾ ಗಾಡಿಗೆ ಸಾಮಾನ್ ತುಂಬು ಅಂತ ಕರೀತಾರೆ. ಅದಕ್ಕೆ ಕಾಳಿಯವರು, ಏ ಬಾವೋ ಬಾ ಇಲ್ಲಿ ನಿಂತ್ಕ ಇಲ್ಲಿ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಏನ್ಲಾ ಅಂತ ಕೇಳಿದಾಗ ಕಾಳಿಯವರು, ಬಾವೋ ನಾನ್ ನಿನ್ನೆ ನಿಂಗೆ ಹೇಳಿದ್ದು ಸಹನಂಗೆ ಹೇಳಿದೇ ಇಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು, ಸಹನಂಗ ಸಹನಂಗ್ ನಾನು ಎಂತ ಹೇಳ್ಬೇಕಾಯ್ತು ಅಂತ ಕೇಳ್ತಾರೆ. ಆಗ ಕಾಳಿಯವರು, ಏ ಬಾವೋ ಸುಮ್ಕೆ ತಮಾಷೆ ಮಾಡ್ಬೇಡ, ಸಹನಂಗೆ ಹೇಳ್ದೇ ಇಲ್ವೋ ಅಷ್ಟು ಹೇಳು ಅಂತ ಹೇಳ್ತಾರೆ. ಆಗ ಗೋಪಾಲರು, ಒಳ್ಳೆ ಕತೆ ಆಯ್ತಲ್ಲ ನಿಂದು, ನೀನ್ ಏನ್ ಹೇಳ್ದೆ ನಾನು ಸಹನಂಗೆ ಏನ್ ಹೇಳ್ಬೇಕಾಯ್ತು ಅಂತ ಕೇಳ್ತಾರೆ. ಆಗ ಕಾಳಿಯವರು, ಬಾವೋ ನಿನ್ನೆ ಗಡತ್ತ ಕುಡ್ದೆಲ್ಲ ಅದಾರು ನೆನ್ಪಿದ್ಯಾ ಇಲ್ವಾ ಅಂತ ಕೇಳ್ತಾರೆ. ಆಗ ಗೋಪಾಲರು, ಹಾ 2 ಪೆಗ್ಗು ಕುಡಿಯೋವರೆಗೂ ನೆನ್ಪಿತ್ತು ಕಲ, ಆಮೇಲೆ ಏನಾಯ್ತೋ ಅಂತ ಗೊತ್ತಾಗ್ಲಿಲ್ಲ, ಸ್ಯಾನೆ ಸ್ಟ್ರಾಂಗ್ ಬಾಟ್ಲು ತಂದ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಆಗ ಕಾಳಿಯವರು, ಬಾವೋ ನಿನ್ನೆ ನಾನು ನನ್ನ ಜೀವನದ ಬಗ್ಗೆ ಎಲ್ಲ ಹೇಳ್ಕೊಂಡನಲ್ಲ, ಅದ್ಯಾವುದುವೆ ನೆನ್ಪಿಲ್ವಾ ನಿಂಗೆ ಅಂತ ಕೇಳ್ತಾರೆ. ಅದಕ್ಕೆ ಗೋಪಾಲವರು, ಇಲ್ಲ ಕಲ ಅಂತ ಹೇಳ್ತಾರೆ. ಆಗ ಕಾಳಿಯವರು, ಹೋಗ್ಲಿ ಬಾವೋ ನಾನು ನಿಂಗೆ ಏನೋ ನಿನ್ನೆ ಕೊಟ್ನಲ್ಲ ಅದಾರು ನೆನ್ಪಿದೆಯೋ ಇಲ್ವೋ ಅಂತ ಕೇಳ್ತಾರೆ. ಅದಕ್ಕೆ ಗೋಪಾಲರು, ಏಟ್ಕಿತ ಅಂತ ಹೇಳೋದು, ನೀನ್ ಹೇಳಿದ್ದು ನೆನ್ಪಿಲ್ಲ, ನೀನ್ ಕೊಟ್ಟಿದ್ದು ನೆನ್ಪಿಲ್ಲ, ಥು ಈ ತಲೆ ಒಂದ್ ಸಿಡಿತೈತೆ ಹೊತ್ತಾರೆಯಿಂದ ಅಂತ ತಲೆ ಮೇಲೆ ಕೈ ಇಟ್ಕೊಂಡಿರುವಾಗ ಕಾಳಿಯವರು ಸಹನಂಗೆ ಇಟ್ಕೊಂಡಿದ್ದ ರಿಂಗ್ನ ಗೋಪಾಲ್ ಅವರು ಹಾಕೊಂಡಿರೋದು ಗೊತ್ತಾಗತ್ತೆ. ಆಗ ಗೋಪಾಲ್ ಅವರು ಮತ್ತೆ, ಹೌದು ನಿನ್ನೆ ನೀನಂತಾವ್ ಏನ್ ಕೊಟ್ಟೆ, ಇನ್ನೊಂದು ಬಾಟ್ಲ್ ಏನಾರು ಕೊಟ್ಟ ಅಂತ ಕೇಳ್ತಾರೆ. ಅದಕ್ಕೆ ಕಾಳಿಯವರು, ಬಾವೋ ನಿನಗೆ ಅದ್ ಬೇರೆ ಕೊಡ್ತಾರೆ, ಕೊಡಿಲಿ ಆ ಉಂಗ್ರ ಇಲ್ಲಿ ಅಂತ ಹೇಳಿದಾಗ ಗೋಪಾಲ್ ಅವರು ನಗಾಡ್ತಾ, ಕಾಳಿ ನಂಗೆ ಉಂಗ್ರ ಕೊಟ್ಟಿದ್ಯಾ ಕಲಾ?
ನಂಗೆ ಉಂಗುರ ಕೊಡೋಷ್ಟು ಪ್ರೀತಿ ಏನ ಕಾಳಿ ಅಂತ ಕಾಳಿ ಅವ್ರನ್ನ ತಪ್ಕೋತಾರೆ. ಆಗ ಕಾಳಿಯವರು ಅವ್ರನ್ನ ದೂರ ತಳ್ಬಿಟ್ಟು, ಏ ಬಾವೋ, ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ಆ ಉಂಗುರ ಕೊಡಿಲಿ ಅಂತ ಹೇಳಿದಾಗ ಗೋಪಾಲ್ ಅವರು ಯಾವುದು ಉಂಗುರ ಅಂತ ಕೇಳ್ತಾರೆ. ಅದಕ್ಕೆ ಕಾಳಿಯವರು, ಏ ಕೈನಾಗ ಉಂಗುರ ಮಾಡ್ಕೊಂಡು ಯಾವ ಉಂಗುರ ಅಂತ ಕೇಳ್ತಿದೀಯಾ ಅಂತ ಗೋಪಾಲ್ ಅವ್ರ ಕೈಯಿಂದ ಉಂಗುರ ತೆಗಿಯೋಕೆ ನೋಡ್ತಿರ್ತಾರೆ. ಹಾಗೆ ಪುಟ್ಟಕ್ಕ ಅವರು ಆಟೋ ರಿಕ್ಷಾ ಹತ್ರ ಬಂದು, ಅಯ್ಯೋ ಎಲ್ಲಿ ಹೋದ್ರಿ ಇವರು ಅಂತ ನೋಡ್ತಿರುವಾಗ ಗೋಪಾಲ್ ಅವರು ಪುಟ್ಟಕ್ಕನ ಕಣ್ಣಿಗೆ ಬೀಳ್ತಾರೆ. ಯೋ ಅಂತ ಕರೆದಾಗ ಗೋಪಾಲ್ ಅವರು ಬಂದೆ ಪುಟ್ಟಮ್ಮಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಕಾಳಿಯವರು ಮನ್ಸಲ್ಲೇ ಈ ಭಾವ ಎಲ್ಲ ಹಾಳು ಮಾಡ್ದ, ಥೂ, ನನ್ಗಿಂತ ಮೊದಲೇ ಏನಾದರೂ ಮಿಕ್ಸಿ ಸಹನಂಗೆ ಪ್ರಪೋಸ್ ಮಾಡಿಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಮೆಸ್ಸನ್ನ ಕಾಳಿ, ಮ್ಯಾಕ್ಸಿ, ಚೋಟು, ಕೆಂಪಜ್ಜಿ ಸೇರಿ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ಹಾಗೆ ಸಹನಾ ಹೋದ ತಕ್ಷಣ welcome welcome Sahana ಅಂತ ಮ್ಯಾಕ್ಸಿ ಅವರು ಹೇಳ್ತಾರೆ. ಹಾಗೆ ಸಹನಾ ಅವರು ಕೆಂಪಜ್ಜಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋತಾರೆ. ಆಗ ಕೆಂಪಜ್ಜಿ ಅವರು, ನಮ್ಮ ಪಾಲಿಗೆ ಅನ್ನ ಹಾಕಿ ಒಳ್ಳೇದ್ ಮಾಡ್ದವಳು ನೀನು, ನಿನ್ ಬಾಳು ಸುಖವಾಗಿರ್ಲಿ ಅಂತ ಹೇಳಿದಾಗ ಸಹನ ಅವರು, ಅಯ್ಯೋ ಅಜ್ಜಿ ಹಿಂಗೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ಚೋಟು ಅವರು, ನಮ್ಮ ಪಾಲಿಗೆ ನೀನೇ ಅನ್ನಪೂರ್ಣೇಶ್ವರಿ ಅಕ್ಕ ಅಂತ ಹೇಳ್ತಾರೆ. ಹಾಗೆ ಕೆಂಪಜ್ಜಿ ಅವರು ಕೂಡ ಚಿಕ್ಕ ಗಾಡಿಯಿಂದ ಮೆಸ್ ಶುರು ಮಾಡಿ ಈಗ ಹೊಸ ಮೆಸ್ ಶುರು ಮಾಡಿದೀಯಾ, ನೀನಿನ್ನೂ ಸಾಧಿಸ್ಬೇಕಾಗಿರೋದು ಸ್ಯಾನೆ ಐತೆ ಕಣವ ಅಂತ ಹೇಳ್ತಾರೆ. ಅದಕ್ಕೆ ಪುಟ್ಟಕ್ಕ ಅವರು, ಹೌದವ್ವ, ನಿಮ್ಮಂಥ ಹಿರಿಯರ ಆಶೀರ್ವಾದ ನನ್ನ ಮಗಳು ಮ್ಯಾಕಿರ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಕೆಂಪಜ್ಜಿಯವರು, ದ್ಯಾವ್ರ ಮಕ್ಕಳಿಗೆ ಭಕ್ತರ ಆಶೀರ್ವಾದ ಯಾಕ್ ತಾಯಿ ಅಂತ ಹೇಳ್ತಿರುವಾಗ್ಲೇನೆ ಅಲ್ಲಿಗೆ ಕಾಳಿ ಅವರು ತಗಳವಿ ಟೇಪ್ ಕಟ್ ಮಾಡು ಅಂತ ಕತ್ರಿನ ಕೊಡ್ತಾರೆ. ಅದಕ್ಕೆ ಸಹನವರು, ನಾನಾ? ಇಲ್ಲ ಕಣ್ಲ, ಈ ಮೆಸ್ಸು ಅವನ ಆಶೀರ್ವಾದದಿಂದ ಶುರುವಾಗಿರೋದು, ಅವ್ವನೇ ಕತ್ತರಿಸ್ಲಿ ಅಂತ ಹೇಳ್ದಾಗ ಪುಟ್ಟಕ್ಕ ಅವರು, ಇಲ್ಲ ಕಣವ, ನನ್ನ ಆಶೀರ್ವಾದ ನಿಂಗೆ ಸದಾ ಕಾಲ ಇರ್ತದೆ, ನೀನೇ ಟೇಪ್ ಕತ್ತರಿಸು ಅಂತ ಹೇಳಿದಾಗ ಕಾಳಿಯವರು ಕೂಡ, ಅವಿ ಶ್ರಮ ಪಡೋ ಕೈನಾಗೆ ಕಟ್ ಮಾಡಿದ್ರೆ ತಗ ಟೇಪ್ ಕಟ್ ಮಾಡು ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಕೂಡ ಒತ್ತಾಯ ಮಾಡ್ತಾರೆ. ಅದಕ್ಕೆ ಒಪ್ಪಿ ಸಹನಾ ಅವರು ತಾವೇ ಸ್ವತಃ ಟೇಪ್ ಕಟ್ ಮಾಡ್ತಾರೆ. ಹಾಗೆ ಸಹನಾ ಅವರು ಪುಟ್ಟಕ್ಕ ಅವರಿಗೆ, ಅವ್ವ ನೀನ್ ಟೇಪ್ ಅಂತೂ ಕಟ್ ಮಾಡಲಿಲ್ಲ, ಈಗ ಮೆಸ್ನ ಪೂಜೆ ಮಾಡಿ ನೀನೇ ಮೊದ್ಲುಕಿತ ಒಲೆ ಹಚ್ಚಬೇಕು ಅಂತ ಹೇಳ್ತಾರೆ. ಅದಕ್ಕೆ ಪುಟ್ಟಕ್ಕ ಅವರು ಒಪ್ಪಿ ತಾವೇ ಮುಂದೆ ನಿಂತು ಹಾಲು ಉಕ್ಸಿ ಪೂಜೆ ಮಾಡಿ ಆ ಹಾಲನ್ನ ಎಲ್ಲರಿಗೂ ಕೊಡ್ತಾರೆ. ಆಗ ಸುಮಾ ಅವರು ಇಂಜಿನಿಯರಿಂಗ್ ಓದಿ ಎಲ್ಲರೂ ಬೇರೆ ಕಡೆ ಹೋಗಿ ಜಾಬ್ ಹುಡುಕು ಅಂತ ಹೇಳ್ತಾರೆ. ಆದರೆ ಈಗಿನ ಕಾಲದಲ್ಲಿ ಸ್ವಂತ ಬಿಸ್ನೆಸ್ ಮಾಡೋದೇ ಒಳ್ಳೆ ಐಡಿಯಾ. ನೀನು ಓದೋದ್ರಲ್ಲಿ ಹಿಂದೆ ಇದ್ರೂ ಇಂಡಿಪೆಂಡೆಂಟ್ ಆಗಬೇಕು ಅಂತ ಇಷ್ಟೆಲ್ಲ ಕಷ್ಟಪಡ್ತಿದ್ಯಲ್ಲಕ್ಕ, ನಂಗೆ ಅದೇ ಖುಷಿ, ಆಲ್ the best ಅಂತ ಒಂದು ಹಗ್ ಮಾಡ್ತಾರೆ. ಹಾಗೆ ಸುಮಾರು ಅಕ್ಕ ನನ್ನ ಕಡೆಯಿಂದ ನಿನಗೊಂದು ಚಿಕ್ಕ ಗಿಫ್ಟ್ ಇದೆ ಇರು ಅಂತ ಹೇಳಿ ಗಿಫ್ಟ್ ತಗೊಂಬಂದು ಸಹನ ಅವ್ರ ಕೈಗೆ ಕೊಡ್ತಾರೆ. ಆಗ ಸಹನ ಅವರು, ಯೋನವಿ ಇದು ಅಂತ ಕೇಳ್ತಾರೆ. ಅದಕ್ಕೆ ಸುಮಾರು ನೀನೇ ಓಪನ್ ಮಾಡಿ ನೋಡು ಅಂತ ಹೇಳ್ತಾರೆ. ಆಗ ಕಾಳಿಯವರು, ಏನು ಸುಮಾ ಕಡಲೆ ಪ್ಯಾಕೆಟ್ ಒಳಗೆ ಹಾಕಿಟ್ಟು ಚಿಲ್ಲರೆ ಗಿಲ್ರೆ ತಕೊಬಂದು ಕೊಟ್ಯಾ ಹಿಂಗೆ ಅಂತ ಕೇಳ್ತಾರೆ. ಅದಕ್ಕೆ ಸುಮಾರು ಅಕ್ಕನೇ ನೋಡ್ಲಿ ಅವಾಗ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಆ ಗಿಫ್ಟ್ ಒಳಗಡೆ ಏನಿದೆ ಅಂತ ನೋಡಿದ್ರೆ ಒಂದು ಕ್ಯಾಲ್ಕುಲೇಟರ್ ಇರುತ್ತೆ. ಇದೇನವಿ ಅಂತ ಕೇಳಿದಾಗ ಸುಮಾ ಅವರು, ಯಾವುದೇ ಲೆಕ್ಕಾಚಾರ ಇಲ್ಲದೆ ಶುರುವಾಗಿರೋ ಈ ಮೆಸ್ಸು ಲೆಕ್ಕ ಮಾಡೋಕ್ಕೆ ಅಂತ ಕ್ಯಾಲ್ಸಿ ಗಿಫ್ಟ್ ಮಾಡ್ತಿದ್ದೀನಿ, ಇಷ್ಟೇ ಅಕ್ಕ ನನ್ನ ಕೈಯಲ್ಲಿ ಕೊಡೋಕ್ಕಾಗಿದ್ದು ಅಂತ ಹೇಳಿದಾಗ ಸಹನ ಅವರು, ನಿನ್ನ ಪಿರೂತಿಯಿಂದ ಕೊಟ್ಟಿದ್ದು ಯಾವುದು ಚಿಕ್ಕದಲ್ಲ ಅವಿ ಅಂತ ಹೇಳ್ತಾರೆ. ಆಗ ಸುಮಾ ಅವರು ಗೋಪಾಲ್ ಅವರಿಗೆ, ಮಿಸ್ಟರ್ ಗೋಪಾಲ್, ನೀವು ನಿಮ್ಮ ಮಗಳಿಗೆ ಏನು ಗಿಫ್ಟ್ ಕೊಡಲ್ವಾ ಅಂತ ಕೇಳ್ತಾರೆ. ಆಗ ಸಹನ ಅವರು, ಅಪ್ಪಯ್ಯ ನಮ್ಮ ಜೊತೆಗಿರೋದೇ ದೊಡ್ಡ ಉಡುಗೊರೆ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಮೂರು ಹೆಣ್ಮಕ್ಳೇ ಹುಟ್ಟಿದ್ವು ಅಂತ ಪುಟ್ಟಮ್ಮನ ಬಿಟ್ಟು ದೂರ ಹೋಗ್ಬಿಟ್ಟೆ, ಆದರೆ ನೀವುಗಳು ನನ್ನನ್ನು ದೂರ ಮಾಡಲಿಲ್ಲ, ನನ್ನನ್ನು ನಿಮ್ಮೋನು ಅಂದ್ಕೊಂಡೇ ನೋಡ್ಕೋತಿದ್ದೀರಾ, ನಿಮ್ಗಳ ಮನಸ್ಸು ಸ್ಯಾನೆ ದೊಡ್ಡದು ಅಂತ ಹೇಳ್ತಿರುವಾಗ್ಲೇ ಪುಟ್ಟಕ್ಕವರು, ಅಯ್ಯೋ ಯಾಕಯ್ಯ ಎಲ್ಲರೂ ಸಂತೋಷವಾಗಿರುವಾಗಲೇ ಇಂಥ ಮಾತಾಡ್ತೀಯಾ, ಸುಮ್ಕಿರು ಅಂತ ಹೇಳ್ತಾರೆ. ಆಗ ಕಾಳಿಯವರು, ಅವಿ ಈ ಟೈಮ್ನಾಗೆ ಸ್ನೇಹ ಇದ್ದಿದ್ರೆ ಸ್ಯಾನೆ ಖುಷಿ ಪಡ್ತಾ ಇದ್ಲು ಅಲ್ವೇ ಅಂತ ಹೇಳಿದಾಗ ಎಲ್ಲರೂ ತುಂಬ ಸಪ್ಪುಗಾಗ್ಬಿಡ್ತಾರೆ. ಇದು ಭಾನುವಾರದ ಸಂಚಿಕೆ. ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.